Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಈ ಈ ಒಂದು ಪುಸ್ತಕ ವಿತರಣಾ ಕಾರ್ಯಕ್ರಮ ಹಾಗೂ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಪ್ರೊಜೆಕ್ಟ್ರು ಮತ್ತು ಕಂಪ್ಯೂಟರ್ ವಿತರಣಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು ಬಹಳಷ್ಟು ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಕೆ ಆರ್ ಗಂಗರಾಮೇಶ್ವರ ಅವರೇ, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ರಘು ಅಣ್ಣವರೇ, ಅದೇ ರೀತಿ ನಮ್ಮ ಡಾಕ್ಟರ್ ಅರ್ಪಿತಾ ಮೇಡಮ್ ಅವರೇ, ಅದೇ ರೀತಿ ಕುಮಾರಣ್ಣವರೇ, ನಮ್ಮ ಖ್ಯಾತ ವಕೀಲರು ಹಾಗೂ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರೇ, ಅದೇ ರೀತಿ ನಮ್ಮ ಸಿ ಆರ್ ಪಿ ಆಗಿರ್ತಕ್ಕಂಥ ಲಕ್ಷ್ಮಣ್ ಸಿಂಗ್ ಅವರೇ, ಬೈರ್ಕೋರ್ ಸಿ ಆರ್ ಪಿಗಳಾಗಿರ್ತಕ್ಕಂಥ ವರದರಾಜ್ ಸರ್ ಅವರೇ, ಅದೇ ರೀತಿ ಈ ಒಂದು ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಮೇಡಮ್ ಅವರೇ, ಅದೇ ರೀತಿ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಣೆ ಏನಾದರೂ ಮಾಡ್ತಾ ಇದ್ದಾರಾ ಅಂತ ನಮ್ಮ ರಘು ಅಣ್ಣವರು ಕಾ ಫೋನ್ ಮಾಡಿ ಅವ್ರು ಕೇಳಿದರು. ಆಗ ಇಲ್ಲ, ಎರಡು ಮೂರು ವರ್ಷಗಳಿಂದ ಹಿಂದ್ಗಡೆ ಸ್ಯಾಮ್ಸಂಗು ಪುಸ್ತಕ ವಿತರಣೆ ಮಾಡಿದ್ರು ನೋಟ್ ಪುಸ್ತಕ, ಈಗ ಯಾವ ಶಾಲೆಗೂ ಕೊಡ್ತಾ ಇಲ್ಲ ಅಂತ ಅನ್ನೋಷ್ಟೊತ್ತಿಗೆ ಅವರು ಬಹಳಷ್ಟು ಇಲ್ಲ, ಇದು ಒಳ್ಳೆ ಕಾರ್ಯಕ್ರಮ, ಇದು ಮಾಡಬೇಕಾಯ್ತಲ್ವಾ, ಪ್ರತಿ ಮಕ್ಕಳಿಗೂ ವಿತರಣೆ ಮಾಡಬೇಕು ಅಂತ ಅವರು ಯೋಚನೆ ಮಾಡಿದರು. ಮತ್ತು ಅದರಂತೆ ಪ್ರೊಜೆಕ್ಟ್ರು ಮತ್ತು ಕಂಪ್ಯೂಟರ್ಸನ್ನು ನಮ್ಮ ಶಾಲೆಗೆ ಕೊಡಬೇಕು, ಅದು ಮಕ್ಕಳಿಗೆ ಬಹಳಷ್ಟು ಉಪಯೋಗ ಆಗ್ತದೆ ಅನ್ನೋ ಒಂದು ಇದರಲ್ಲಿ ಅವರು ಬಹಳಷ್ಟು ಯೋಚನೆ ಮಾಡಿ ಅದನ್ನೆಲ್ಲ ನಮಗೆ ಪೂರೈಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಈ ಒಂದು ಶಾಲೆಗೆ ಬಹಳಷ್ಟು ಈ ಒಂದು ಶೆಹಗಲ್ ಫೌಂಡೇಶನ್ ಅವರು ಒಂದು ಪ್ರಾಜೆಕ್ಟನ್ನು ಇಲ್ಲಿಗೆ ತಂದರು. ಆಗ ನಮ್ಮ ಬಿ ಒ ಅವರು ಆಫೀಸಲ್ಲೇ ಕುತ್ಕೊಂಡು ಇಲ್ಲ ಗಂಜಿಗುಂಟೆಗೆ ಆಗಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡಿಕೊಂಡೆ. ಅವರು ಒಂದು ನಮಗೆ ಡಿಮ್ಯಾಂಡನ್ನು ಕೊಟ್ಟರು, ಗ್ರಾಮಸ್ಥರ ಕಡೆಯಿಂದ ಇಷ್ಟು ಅಮೌಂಟನ್ನು ದೇಣಿಗೆಯಾಗಿ ಕೊಡಬೇಕು, ಅಂದರೆ ಕೆ ಬಳಸ್ಕೊಳ್ಳಲ್ಲ, ಆದರೆ ಟ್ರಸ್ಟಲ್ಲಿ ಇಡ್ತೀವಿ ಅಂತ ಅಂದರು. ಆಗ ಬೇರೆ ಹಳ್ಳಿಯಲ್ಲಿ ಏನು ಮಾಡೋದು, ಕೇಳೋದು ಹೆಂಗೆ ಅಂತ ನಮ್ಮ ರಘು ಅಣ್ಣವ್ರಿಗೆ ಅಲ್ಲಿಂದನೇ ಕಾಲ್ ಮಾಡಿದೆ, ಈ ರೀತಿ ಇದೇನಾ ಅಂತ. ಸರಿ, ಎಷ್ಟು ಬೇಕಾಗುತ್ತೆ ಹೇಳಿ, ನಾನು ಅಮೌಂಟನ್ನು ನಿಮಗೆ ಫುಲ್ಫಿಲ್ ಮಾಡ್ತೀನಿ ಅಂತಂದರು. ಅದನ್ನು ಕೂಡ ಪೂರ್ತಿ ಅವರು ಅಕೌಂಟಲ್ಲಿ ಅವರು ಕೊಟ್ಟರು. ಈ ರೀತಿ ಶಾಲೆ ಮುಂದೆ ಡೆವಲಪ್ ಆಗೋದಕ್ಕೆ ಭಾಳಷ್ಟು ಅನುಕೂಲ ಆಯಿತು. ನಮ್ಮ ಬಿ ಒ ಸಹಕಾರ ಮತ್ತು ರಘು ಅಣ್ಣವ್ರ ಸಹಕಾರ ಭಾಳಷ್ಟು ನಮಗೆ ಸಿಕ್ತು. ಆ ರೀತಿಯಾಗಿ ಶಾಲೆ ಮುಂದುವರಿತಾ ಬಂತು. ಈ ರೀತಿ ಇವತ್ತು ಭಾಳಷ್ಟು ಮಕ್ಕಳು ಭಾಳಷ್ಟು ಶಿಸ್ತಾಗಿ ಕಲಿಕೆಯಲ್ಲಿ ಬಹಳಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ. ಅದರಂತೆ ಪೂರಕವಾಗಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಬಹಳಷ್ಟು ಚೆನ್ನಾಗಿ ಈ ಒಂದು ಕಲಿಕೆಗೆ ಅನುಕೂಲ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಲಿಕೆ ಉತ್ತಮ ಆಗಬೇಕಾದ್ರೆ ನೋಟ್ ಪುಸ್ತಕಗಳು ಬಹಳಷ್ಟು ಕೊರತೆ ಇತ್ತು. ಕೆ ಮಕ್ಕಳಿಗೆ ಹೇಳಿದಾಗ ಕೆಲವರು ಪೇರೆಂಟ್ಸ್ ಕೊಡಿಸೋದೇ ಇಲ್ಲ, ಅದು ಕಷ್ಟ ಆಗಿತ್ತು. ಅದು ಯೋಚನೆ ಮಾಡಿ ನಮ್ಮ ನೋಟ್ ಪುಸ್ತಕಗಳ ವಿತರಣಾ ಕಾರ್ಯಕ್ರಮಕ್ಕೆ ಬಹಳಷ್ಟು ಒಂದನೇ ತರಗತಿಗೆ ಯಾವ ಪುಸ್ತಕ ಕೊಡಬೇಕು, ಬಾಕ್ಸ್ ಇರ್ತಕ್ಕಂಥ ಕೊಡಬೇಕು, ಎಷ್ಟು ಬೇಕಾಗುತ್ತೆ, ಯಾವ್ಯಾವ ಸಬ್ಜೆಕ್ಟ್ ಬೇಕಾಗುತ್ತೆ ಅಂತೇಳಿ ಎಲ್ಲ ಯೋಚನೆ ಮಾಡಿ ನಮ್ಮ ರಘುವಣ್ಣವ್ರು ಹೇಳಿದರು, ನಮ್ಮ ಇವರಿಂದ ನಲವತ್ತು ಸಾವಿರ ಮಕ್ಕಳಿಗೆ ಈ ಪುಸ್ತಕನ ವಿತರಣೆ ಮಾಡ್ತಾ ಇದ್ದೀವಿ ಈ ವರ್ಷ ಅಂತ. ದೀಪಕ್ ಸರ್ ಅವರು, ನಮ್ಮ ದೀಪಕ್ ಸರ್ ಅವರು ಸರ್ ಬರ್ಬೇಕು ಇಲ್ಲಿಗೆ. ನಮ್ಮ ದೀಪಕ್ ಸರ್ ಅವರು ನಲವತ್ತು ಸಾವಿರ ಮಕ್ಕಳಿಗೆ ಈ ವರ್ಷ ವಿತರಣೆ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಗುರಿ ಹಾಕ್ಕೊಂಡು ನಾವು ಈಗ ಹೊರಟಿದ್ದೀವಿ ಅಂತ. ನಾನು ರಘುವಣ್ಣವ್ರಿಗೆ ಪಕ್ಕದ ಎಲ್ಲ ಶಾಲೆಗಳು ಕೂಡ ನಿಮ್ಮಿಂದ ನಮ್ಗೆ ಅನುಕೂಲ ಆಗಬೇಕು ಅಂತ ಈ ರೀತಿ ಭಾಳಷ್ಟು ನೋಡಿ ನೋಟ್ ಪುಸ್ತಕ ಅವ್ರು ಇಲ್ಲಿ ಬೆಂಗಳೂರಿಂದ ಬಂದು ನಮ್ಮ ಹಳ್ಳಿಗಾಡಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಇಂಥ ಒಂದು ಸೌಲಭ್ಯ ಕೊಡ್ತಾ ಇರೋದು ಬಹಳಷ್ಟು ನಮಗೆ ಸಂತೋಷ ತರ್ತಕ್ಕಂಥ ವಿಷಯ. ಇನ್ನು ಇರಿದ ಇದೇ ರೀತಿ ತಾಲೂಕಿನ ಎಲ್ಲ ಕಡೆ ಕೂಡ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಗಳು ಆಗಲಿ ಅಂತೇಳಿ ಆಶಿಸ್ತಾ ಈ ಒಂದು ಕಾರ್ಯಕ್ರಮದ ಕರೆದು ನಾನು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಅಂತ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.